ರಾಜ್ಯದ ರಾಜಸ್ಥಾನದ ವಿಡಿಯೋ ಇಲ್ ಬಿಡಿ ಇಲ್ ಬಿಡಿ ಆಳುವಂತ ಪ್ರಭುಗಳಿಗೆ ಅರಿಸ್ತಾ ಆಳುವಂತ ಪ್ರಜೆಗಳಿಗೆ ಆಳುವಂತ ಪ್ರಜೆಗಳಿಗೆ ಭಯಂಕರ ರೋಗದ ಬಾಧೆ ಆಳುವಂತ ಪ್ರಜೆಗಳಿಗೆ ರೋಗಗಳಿಗೆ ಭಯಂಕರ ರೋಗದ ಭೀತಿ ಈ ವರ್ಷ ಮತ್ತೆ ಈ ಹಣ ವ್ಯಾಮೋಹ ಅನ್ನೋ ಇಲ್ಲ ಹಣ ಹಣದ ಹಣದ ಹಿಂದೆ ಹೋಗುವಂತವ್ರಿಗೆ ಬಂಧಿತ್ತು ಅನ್ನೋದಿನ ಬೆನ್ನ ದಿವಸ ಎಲ್ಲ ಲಾಸ್ ಮಾಡ್ಕೊಂಡಿವಿ ಇನ್ನ ನಾವು ಒಳ್ಳೆಯವ್ರ ಕೈಕೊಂಡ್ರ ಮುಂದಿನ ದಿನ ಸುಖ ಆಯ್ತು ಅಮೋದಿಂದ ಯಾರ ಹೊಕ್ಕಿರ್ತಾರಲ್ಲ ಹಣ ಹಣದ ಹಿಂದೆ ಹೊಕ್ಕಿರ್ತಾರಲ್ಲ ಇನ್ನು ಮುಂದೆ ಬಂಧು ಒಳಗ ಇನ್ನ ನಾವ್ ಜೊತೆ ಇರ್ಬೇಕಪ್ಪ ಅನ್ನೋದು ಅವರು ಮತ್ತೆ ಏನಲ್ಲ ಅರಿವಿನ ಜನ್ಮ ಇದು ಬಹುದೊಡ್ಡದಲ್ಲ ಇದಕ್ಕಿಂತ ಹೆಚ್ಚಿಂದ ಮತ್ತೆ ಆಗುದಿಲ್ಲ

ಗಲಾಟೆ ಗಲಾಟೆ ಎಷ್ಟು ತಾಳ್ತಿ ಒಟ್ಟು ಬಾಳ್ತಿ ಎಲ್ಲೆರೆ ನಾ ಅಂತ ಮೆರೆದ್ರ ನಾ ಅಂದ ಅವರ ಗಂಡ ಮೂರು ಲೋಕದ ಗಂಡ ಅವ್ರನ್ನ ಸುಟ್ಟು ಬೂದಿ ಮಾಡಾರ್ದು ಬಿಡುದಿಲ್ಲ ಪರಿಹಾರ ಪರಿಹಾರ ಹೇಳಿಲಿ ಇನ್ನೊಂದ್ ಏನಪ್ಪತ್ತಪ್ಪ ಅಂದ್ರ ಅಗ್ನಿ ಹೋಗ್ಗಳು ಹೆಚ್ಚಾಕ ದುರಂತಗಳು ಹೆಚ್ಚಾಕು ಕಾಡಿಗೆ ಕಾಡಿಗೆಚ್ ಈ ಕಾಡ್ಗಿಚ್ಚು ಹೆಚ್ಚಾಗುದರಿಂದ ಕಾಡಿನಲ್ಲಿ ಇರ್ತಕ್ಕಂತ ಪ್ರಾಣಿಗಳು ನಾಡಿಗೆ ಬರತ್ತ ಇನ್ನೊಂದ್ ಹೇಳ್ತೇನೆ ವಾಹನ ಸರ ಸವಾರ ಮತ್ತೆ ಎಂದು ಮಕ್ಕಳ ತಂದೆ ತಾಯಿ ಸೇವಾ ಮಾಡ್ಕೊತ ಹೋದ್ರೆ ಉಳಗಾಲ ಐತೆ ಎಲ್ಲೆರ ತಾಯಿ ಮಾತ್ ಕೇಳಾರ್ದ ಅನ್ಯ ಮಾರ್ಗವನ್ನ ನನ್ ಗಾಡಿ ಬೇಕು ಗಾಡಿ ಬೇಕು ತಗೊಂಡು ಹೋದ್ರೆ ಮಕ್ಕಳ ಹಾದಿಗೊಂದು ಹೆಣ ಬೀದಿಗೆ ಒಂದ್ ಹೆಣ ಹಾಕ್ತೇನ ವಿದ್ಯುತ್ ವಿದ್ಯುತ್ ಕೊರತೆ ಕೊರತೆ ನೀರ್ನ ಕೊರತೆ ಮಳೆ ಮಧ್ಯಮ ಐತಿ ವಾಯು ಹೆಚ್ಚೈತೆ

ಬೆಳೆ ಚಲೋ ಬೆಳಿತೈತಿ ಆಮೇಲೆ ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧೆ ಅಂದ್ರೆ ಕಾಡಿನಿಂದ ಪ್ರಾಣಿ ಈಗ ನೀವು ಎಂತ ಕಾಡಲ್ಲಿ ಸಿಟಿಯಲ್ಲಿ ಪ್ರಾಣಿಗಳು ಬರಕತ್ತೋಡ್ರಿ ನೀವೆಲ್ಲ ಇನ್ನೊಂದ್ ನೆನಪಿಟ್ಕೊಂಡ್ಬಿಡ್ರಿ ನೀವು ಕೆರೆ ಹೊಳೆ ದಂಡಿಲೆ ಗಂಡ ಮೆಟ್ಟ ಬಬಲಾದಿ ಸಾಕ್ಷಿತ ಸದಾಶಿವ ಸಾರಿದ ನುಡಿ ಸುಳ್ಳಂತ ಸಾಬೀತ ಮಾಡಿದವನಿಗೆ ಮೂರಿನಿ ಮೂರೇನೇ ನಿಂಗ್ಳು ಕೂಡ ತಗೋಬರ್ ಈ ಮಠದಲ್ಲಿ ಒಂದು ಕತ್ತೆ ನುಡಿದ್ರು ಷಣ್ಮುಖ ಸಿದ್ಧರು ಸದಾಶಿವಪ್ಪನವರು ಸಿದ್ಧಾಟಿಕೆ ಮಾಡುವುದೊಂದು ಜಾಗ ಇಲ್ಲಿ ಬರೇ ಪ್ರಸಾದ ಸಿಗೋತಿಲ್ಲ ಪ್ರಸಾದ ಈಗ ಬರದ ಅವನ ಜಗದೊಳಗೆ ಒಂದು ದುಮ್ಮ ಧೂಳು ಬಿದ್ದ ಹನಿ ಹತ್ತಿದ್ರೆ ನೀವು ಉದ್ದಾರ ಹಾಕಿ ಅಂತ ಮುಂದಿನ ಜನ್ಮದಾಗ ನಾವು ಕಾಗೆ ಆಗಿ ನರಿಯಾಗಿ ಗುಬ್ಬಿಯಾಗಿ ಕತ್ತೆ ಆಗಿ ಹುಟ್ಟಿದ್ರು ಸಹಿತ ಬಬಲಾದಿ ಅಂತ ಹೇಳಿದ್ರೆ ನಿನ್ನ ಪುಣ್ಯ ಕಟ್ಟಿಟ್ಟ ಬುತ್ತಿವ ಮಕ್ಕಳ ಆದಷ್ಟು ವಾಹನ ಸವಾರರು ದುಶ್ಚಟಗಳಿಗೆ ದಾಸರಾಗದೆ ತಂದೆ ತಾಯಿಗಳ ಸೇವೆ ಮಾಡ್ಕೊತ ಹೋರಿ ಅಂದ್ರೆ ಉಳಗಾಲ ಐತಿ ತಂದೆ ತಾಯಿಗಳ ಮಾತನ್ನ ಮೀರಿ ದೇವರ ಆದ್ಯನ್ನ ಮೀರಿ ನೀವು ಹೋದ್ರ ಕೇಡು ಕಟ್ಟಿಟ್ಟ ಬುತ್ತಿರ್ತೀವಿ ಗುರುವಿನ ನಾಮಸ್ಮರಣೆ ಮಾಡ್ರಿ ಅಂದ್ರೆ ಹಾಗೆಲ್ಲ ಒಳ್ಳೆದಾಗ ಗುರುವಿನ ನಾಮಸ್ಮರಣೆ ಭೂಮಿಗೆ ಬಿದ್ದ ಬೀಜ ಇರ್ಬೋದು ದೇವರ ಮೇಲೆ ನಂಬಿಕೆ ಇರ್ಬೋದು ಸಮಯ ಬಾಳಾದ್ರೂ ಉತ್ತಮ ಫಲವನ್ನ ಕೊಡ್ತಾರೆ ಮುಂದಿನ ದಿನಮಾನ ಬಹಳ ಸೂಕ್ಷ್ಮ ಐತಿ ಎಚ್ಚರಿಕೆ ಹೆಜ್ಜೆಯನ್ನ ಇಡ್ಬೇಕು ಗುರುವಿನ ಸ್ಮರಣೆ ಸದಾಶಿವಪ್ಪ ಶಿವಪ್ಪ ತಾಯಿ ಚಿಕ್ಕೈ ಮುತ್ಯಾರ ಜಾನ ಯಾರು ಹೊಕ್ಕಿರಿ ಒಟ್ಟು ಧನ್ಯ ಧನ್ಯಾಗಿ ಹೊಕ್ಕಿರೋ ಅಂತ ಅಂತೇಳಿ ಅದಕ್ಕ ಜಗತ್ತಿಗೆ ಸುಭಿಕ್ಷೆ ಆಗ್ಲಿ ಸದಾಶಿವಪ್ಪನ ಆಶೀರ್ವಾದದಿಂದ ರೈತರು ಬೆಳೆದಂತ ಬೆಳೆಗಳಿಗೆ ರೋಗ ಜನ ಬರಲಾರ್ದಂಗ ಮಳೆ ಬೆಳೆ ಸಮೃದ್ಧಿಯಾಗಿ ಕೂಡಪ್ಪ ಅಂತ ಸದಾಶಿವನ ಪಾದ ಕಣ್ಣಿ ಹೆಚ್ಚಿ ಪಡ್ಕೊಂಡು ಓದಿವಂದ್ರ ಬಂದ ಕಂಟಕವನ್ನ ಬಯಲು ಮಾಡಿ ಜಗತ್ತಿಗೆ ಒಳ್ಳೇದಾಗುವಂತ ದಾರಿಯನ್ನ ತೋರಿಸ್ತಾನೆ ಸದಾಶಿವಪ್ಪ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ವರ್ಷಕ್ಕಿಂತ ಈ ವರ್ಷ ಜನಸಂಖ್ಯೆ ಬಹಳ ಐತಿ ಅತಿ ಹೆಚ್ಚೆ ಅತಿ ಹೆಚ್ಚೆ ಈ ಮೌಲಾದಿಯ ಕಾಲಜ್ಞಾನ ಬಹಳ ಸೂಕ್ಷ್ಮ ಐತಿ ಮುಂಡಗಿ ಅಂದ್ರೆ ಸೀಸಿನ ಗುಂಡ್ ಇದ್ದಂಗೆ ಇದು ಮುಂಡಗಿಯ ಒಳಗ ಗುಂಡ ಅಡಿಗೆ ಮುಂಡಗಿಯ ಒಳಗ ಗುಂಡ ಅಡಿಗೆ ಆ ಗುಂಡಿನ ಒಳಗ ಗುರು ಅಡಿಗೆ ಸಿಸಿನ ಗುಂಡ ಒಮ್ಮಿ ಇವ್ರು ಹುಸಿ ಹೋತಂದ್ರ ಇದೆ ಹಾಶ್ ಮಾರಕ ಕರಿ ಕಲ್ಲಿನ ಮೇಲೆ ಬಿಳಿ ಗೆರಿ ಇದ್ದಂಗ ಅವ್ರ ಮಾತಾಡ್ತಾರೆ ಅದಕ್ಕೆ ಈ ಜಗದೊಳ ಬಂದಿವಂದ್ರ ಎಪ್ಪ ಎಣ್ಣ ಅನ್ಕೋತ ಹೋದ್ರ ನಮ್ಗೆಲ್ಲ ಸುಖ ಆಗ್ತದೆ ನೂರಕ್ಕೂ ನೋವು ನಮ್ಮ ಕೈ ಹಿಡ್ದ ಹಿಡಿತ ಸಾಧು ಸತ್ಪುರುಷರು ಬಂದವ್ರಿಗೆ ಮನಿ ತನಕ ಬಂದವ್ರಿಗೆ ಒಂದು ತುತ್ತ ಅನ್ನ ಒಂದ್ ಸ್ವಲ್ಪ ನೀರ್ ಕೊಟ್ಟ ಅಂದ್ರೆ ಇಟ್ಟ ಆಶೀರ್ವಾದ ಮಾಡ್ತಾನೆ ಮಕ್ಕಳ ಪುಣ್ಯ ಕಟ್ಟಿಟ್ಟ ಸಿಕ್ಕ ಸಿಕ್ತ ನೂರಕ್ಕೂ ನೋವು ದಾನ ಧರ್ಮ ಪರೋಪಕಾರ ಮುತ್ತೆ ಹೇಳೇನಲ್ಲ ಜೋಳು ಜೋಳು ಹಾರತವು ಗಟ್ಟಿ ಬೀಜ ಮಾತ್ರ ಉಳಿತಾವ ಅಂತ ನಮ್ಗೆ ಈ ಭೂಮಿ ಮೇಲೆ ದಾನ ಧರ್ಮ ಪರೋಪಕಾರ ನನ್ನವರು ತನ್ನವರು ಅಪ್ಪ ಅನ್ನ ಧರ್ಮಕ್ಕೆ ಬಾಗಿ ತಂದೆ ತಾಯಿಗಳ ಪಾದ ಸೇವೆ ಮಾಡಿ ಯಾರು ಹೋಗ್ತಾರ ಅವರಿಗೆ ಇವು ಗಟ್ಟಿ ಕಾಳುಗಳ ಹಾಕೋತೇವೆ ಅವ್ರಿಗೆ ಆಯ್ತು ಇನ್ನು ಜೊಳ್ಳು ಯಾವ ದಾನ ಧರ್ಮ ಮಾಡೋದಿಲ್ಲ ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ ಸಾಧು ಸತ್ಪುರುಷರನ್ನ ಗೌರವಿಸೋದಿಲ್ಲ ಗೌರವಿಸುವುದಿಲ್ಲ ತಂದೆ ತಾಯಿಗಳನ್ನ ಗೌರವಿಸುವುದಿಲ್ಲ ಧರ್ಮಕ್ಕೆ ತಲೆ ಬಾಗೋದಿಲ್ಲ ಜೊಳ್ಳಾಗಿ ಹೋದಿರೋ ಮಕ್ಕಳಿಗೆ ಅಂತ ನಮ್ಮ ಆಡಭಾಷೆಯೊಳಗ ಒಳಗ ada bantu yang ada hukum tentang